ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಇಲ್ಲಿ ನೋಡಿ, ಇವತ್ತು ಶಿವರಾತ್ರಿ ಅಲ್ಲ, ಅದಕ್ಕೆ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೂ ಕ್ಲೀನ್ ಮಾಡ್ಬೇಕಮ್ಮ?
ಹ್ಞೂ, ಇನ್ನೂ ಇದೆ. ಇವಾಗೆಲ್ಲ ಆಯಿತು. ಈ ಕಡೆದೆಲ್ಲ ಕ್ಲೀನ್ ಮಾಡಿದ್ದೀನಿ. ಮೊನ್ನೆ ಎಲ್ಲ ಬಾಕ್ಸ್ಗಳು ತೊಳ್ಕೊಂಡಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ಇದೆಲ್ಲ ತೆಗಿಬೇಕು. ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಬಾಡೋಗಿದೆ ಅಷ್ಟೇ. ಹೊಲದಿಂದ ಡೈರೆಕ್ಟ್ ಮನೆಗೆ ಬಂದಿದೆ ಇದು, ಮಾರ್ಕೆಟ್ಗೆಲ್ಲ ಹೋಗಿಲ್ಲ. ಇದನ್ನು ಪೇಪರಲ್ಲಿ ಸುತ್ತಿ ಇಡಬೇಕು. ಜಾಸ್ತಿ ಆಯಿತು ತಿನ್ನೋಕ್ಕೆ. ಇದ್ರದ್ದು ಏನಾದರೂ ರೆಸಿಪಿ ಮಾಡೋಣ ಅಂತ ಇದ್ದೀನಿ, ಚೆನ್ನಾಗಿರುತ್ತೆ ಇದು ರೆಸಿಪಿ. ಏನಪ್ಪ ಅಂದರೆ ಪಲ್ಯ ಮಾಡಬೇಕು. ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ. ಉದುರುಬೇಳೆ ಬ್ಯಾಳಿ ನೆನೆಸ್ಬಿಟ್ಟು ಉದುರುಬೇಳೆ ಮೆಂತ್ಯ ಸೊಪ್ಪು ಹಾಕಿ ಮಾಡಬೇಕು, ಸೂಪರಾಗಿರುತ್ತೆ. ಅಥವಾ ಬೇಳೆ ಬೇಯಿಸಿ ಪಪ್ಪು ಥರ ಮಾಡ್ತಾರಲ್ಲ, ಏನು ಹೇಳ್ತಾರೆ ಅದಕ್ಕೆ, ನೆನ್ಪು ಮಾಡ್ಕೊಂಡು ಹೇಳ್ತೀನಿ ನಿಮಗೆ ನಾನು. ಮೆಂತೆ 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 ಅಷ್ಟೇ. ಮೆಂತೆ ಇವಾಗ ನೆನಪಾಗ್ತಾ ಇಲ್ಲ.
ಬೆಳಗ್ಗೆ ಕ್ಲೀನ್ ಮಾಡೋಗಿಂದ ಇದ್ದು ಸಾಯಂಕಾಲ ಪೂಜೆವರೆಗೂ ವಿಡಿಯೋ ಇರುತ್ತೆ. ಯಾರು ವಿಡಿಯೋನ ಮಿಸ್ ಮಾಡದೆ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಿಗ್ತೀವಿ. Bye friends. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಚೋಡ ತಿಂದು ಕುತ್ಕೊಂಡಿದ್ದಷ್ಟೇ. ಬೆಳಗ್ಗೆಯಿಂದ ನಾಷ್ಟ ಏನೂ ಮಾಡಿಲ್ಲ. ಇವಾಗ ಅಮ್ಮ ಏನೋ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಏನು ಮಾಡ್ತಿದ್ದೀರಾ ಅಮ್ಮ?
ನಾನು ದೋಸೆ ಮಾಡ್ತಾ ಇದ್ದೀನಿ ರೀ ಇವಾಗ. ಏನು ಮಾಡೋದು, ಬೆಳಿಗ್ಗೆ ಏನು ನಾಷ್ಟ ತಿಂದಿಲ್ಲ ಅಂತ. ತಿಂದಿದ್ದೀವಿ, ಚೋಡ ತಿಂದಿದ್ದೀವಿ, ಸಾಕನಷ್ಟು ತಿಂದಿದ್ದೀವಿ, ಅಲ್ಪ ಸ್ವಲ್ಪ ತಿಂದಿಲ್ಲ. ಒಂದು ಮೂಟೆನೇ ಖಾಲಿ ಮಾಡಿದ್ದೀವಿ.
ಒಂದು ತಾಟ
ಆ ಮೂಟೆ ಖಾಲಿ ಮಾಡಿ ಜೀರ್ಣ ಆಗದೆ ಒದಾಡ್ಕೊಂಡು ಮತ್ತೆ ನಿಂಬೆ ಹುಳಿ ನಿಂಬೆಕಾಯಿ ಹಿಂಡ್ಕೊಂಡು ಅದಕ್ಕೆ ಸೋಡಾ ಪುಡಿ ಹಾಕೊಂಡು ಕುಡಿದು ಜೀರ್ಣ ಮಾಡ್ಕೊಂಡು ಮತ್ತೆ ದೋಸೆ ರೆಡಿ ಮಾಡಕತ್ತೀವಿ
ಅಮ್ಮ ಸ್ವಲ್ಪ ಬೈಲಿ ತಾಳ್ರಿ.
ನೋಡ್ರಿ. ಮಸ್ತ್ನೇ ಬರ್ತಾವ. ಅಕ್ಕಿ ಹಿಟ್ಟ ಸ್ವಲ್ಪ ಜೋಳದ ಹಿಟ್ಟ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿ ಮಾಡಿದ್ರೆ ದೋಸೆ ಭಾರಿ ಮಸ್ತ್ ಬರ್ತಾವ.
ಹ್ಞೂ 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 ಅಮ್ಮ ಹ್ಞೂ ಅಮ್ಮ ಕೆಂಪಿಗೆ ಆಗ್ಲಿಲ್ಲ ದೋಸೆ.
ಕೆಂಪಗಾಗಲ್ಲ ಭಾಗ್ಯ, ವೈಟಾಗೆ ಹಾಕೋದದು.
ಫಸ್ಟ್ ದೋಸೆ ಕೆಂಪಗಾಗಲ್ವಾ ಅಮ್ಮ?
ಕೆಂಪಗೆ ಬೇಕು ಅಂದ್ರೆ ಹೇಳು, ನಿನ್ನ ಬ್ಲೆಡ್ಡು ಹಾಕಿದ್ರಲ್ಲಿ ಅವಾಗ ಚ ದೋಸೆ ಕೆಂಪು ಬರ್ತಾವ.
ಭಾರಿ ಐತೆ ನಿಮ್ಮ ಮೈಯಲ್ಲಿ ಬ್ಲೇಡ್ ತಗೊಳ್ಳಿ.
ಹ್ಮ್ ನಿನ್ ಕೈ ಕುಯ್ದು ಬಿಟ್ಟು ರಕ್ತ ಹಾಕು, ಹಾಕಿ ಮಾಡ್ಕೊಡ್ತೀನಿ. ಬ್ಲೆಡ್ ಹಾಕಿ ಮಾಡಿದ್ರೆ ದೋಸೆ ರೆಡ್ ಆಗುತ್ತೆ.
ಹಾಯ್ ಕವನ ಸಖತ್ತಾಗಿದೆ.
ಬ್ಲೆಡ್ ಹಾಕಿ ಮಾಡಿ ರೆಡ್ ದೋಸೆ.
ಅಲ್ಲ, ಬ್ಲಡ್ ಹಾಕಿ ಮಾಡಿ red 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 dosa, blood red.
ನಾನು ಇವಾಗ ವೈಟ್ ಬ್ಲೆಡ್ ಹಾಕಿ ಮಾಡ್ತಾ ಇದ್ದೀನಿ, ಅದಕ್ಕೆ ವೈಟ್ ಆಗ್ತಾ ಇದೆ ದೋಸೆ.
ಅಮ್ಮ ವೈಟ್ ಬ್ಲಡ್ ಇರುತ್ತಾ?
ಹ್ಮ್ ಇದೊಂಥರ ಚೆನ್ನಾಗಿರ್ತದೆ ನೋಡ್ರಿ ತಿನ್ನಾಕ, ಮೆತ್ತ ಮೆತ್ತಗ ಗರಿ ಗರಿ ಮಸ್ತ್. ಅರ್ಜೆಂಟಿಗೆ ಮಾಡ್ಕೊಂಡು ತಿನ್ನೋದು ಇದು.
ಅಲ್ಲ,
ಹೊಟ್ಟೆ ಭಾಳ ಹಸ್ತಿರ್ತೈತಿ ಅವಾಗ
ಹಸ್ತು ಬರ್ಗೆಟ್ಟಾಗಿರ್ತದ ಆ ಟೈಮಲ್ಲಮ್ಮ.
ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು ತಿನ್ರಿ. ಖರೇನ ಇದು ಚಲೋ ಆಗ್ತದ. ನಾನು ನಾನು ಹಂಗೆ ಮಾಡೋದು. ಇವಾಗ ಏನಾರು ಮಾಡೋಕ್ಕಾಗಲ್ಲಪ್ಪ ಅಂತಂದ್ರೆ ಅರ್ಜೆಂಟಿಗೆ ಬೇಕಂದ್ರೆ ಇದನ್ನೇ ಮಾಡ್ಕೊಳ್ಳೋದು.
ಹ್ಞೂ ನನ್ನ ಹೊಟ್ಟೆ ಚೂರುಗುಟ್ಟೈತೆ.
ನೋಡ್ರಿ ದೋಸೆ ಈ ಥರ ಬರುತ್ತಾ ನಿಮ್ಮ ದೋಸೆ?
ಇಲ್ಲಿ ಬರಲ್ಲ. ಸೇಮ್ ಇದ್ದ ದೋಸೆ ಅಕ್ಕಿ ದೋಸೆ ಆದಂಗೆ ಆಗ್ಯದಲ್ಲಮ್ಮ.
ಹ್ಞೂ
ನಮ್ಮಮ್ಮ ಏನೋ ಒಂದು ಮಾಡ್ಯಾರ್ರಿ, ಅದು ತೋರ್ಸನಿ ಅಮ್ಮ.
ಹ್ಞೂ
ಟಾನ್ ಟಾಡಾನ್ ನೋಡ್ರಿ ಇಲ್ಲಿ
ಇದು ನೋಡ್ರಿ ಎಷ್ಟು ಸ್ಪೂನ್ ಹಿಡ್ದಾವ, ಎಷ್ಟು ಚಮಚ ಚಾಕು ಎಲ್ಲ ಇದ್ರಾಗ ಹಿಡ್ದಾವ. ಇದಕ್ಕೆ ಸ್ವಲ್ಪ ಪೇಪರ್ ಹಾಕ್ಬೇಕು, ನೀರು ತಾಗ್ಲಾರ್ದಂಗೆ. ಇದಕ್ಕೆ ಬುಡಕ ತೂತ್ ಹಾಕ್ಬೇಕು, ಇನ್ನ ಕೆಲಸ ಭಾಳ ಅದಾವ ಇದಕ್ಕೆ.
ತೂತಾಕ್ಬೇಕಾ?
ಇದು ಹೆಂಗ್ ಮಾಡೀನಿ ನೋಡ್ರಿ ಈಗ ಇದ್ರೊಳಗೆ ಹಾಕಕ್ ಇದು ಇಲ್ಲ ಆದ್ರ ಒಂದ್ರ ಮೇಲೆ ಒಂದ್ ಸಿಗಿಸ್ತಿದೀವ್ರಿ ಇಲ್ಲಿ ಚಮಚಗಳು ಒಂದ್ರ ಮೇಲೆ ಒಂದ್ ಸಿಗ್ಸಾನ ಅದು ತಳಗಿನ್ ಬೇಕಾಗಿತ್ತಂದ್ರ ಮ್ಯಾಲಿನ ಓಸು ಕಿತ್ಬೇಕಾತಿತ್ತು. ಈಗ ಹಂಗಿಲ್ಲ, ಇದು ಬೇಕಂದ್ರೆ ಇದೇ ಎತ್ಕೊಳ್ಳೋದು, ಆಮೇಲೆ ಇದು ಬೇಕಂದ್ರ ಇದೇ ಎತ್ಕೊಳ್ಳೋದು, ಇದು ಬೇಕಂದ್ರೆ ಇದು ಎತ್ಕೊಳ್ಳೋದು, ಇದು ಬೇಕಂದ್ರೆ ಇದು ಎತ್ಕೊಳ್ಳೋದು, ಆ ಥರ ಆರಾಮಾಗಿ ಐತಿ. ಇದನ್ನ ಇದನ್ನ ನೋಡಕ ಬಾಟಲ್ ತರ ಕಾಣಿಸ್ತೈತಿ, ಅಸಹ್ಯ ಅನಿಸ್ತದಪ್ಪ ಅನ್ನೋರು ಏನ್ ಮಾಡ್ತೀರಂದ್ರ ಅದನ್ನ ಪೇಂಟ್ ಮಾಡ್ಕೋರಿ, ಡಿಸೈನ್ ಮಾಡ್ಕೋರಿ.
ಪೇಂಟ್ ಹೊಡ್ಕೊರಿ.
ಒಲ್ ಅಂದ್ರ ಪೇಪರ್ ಬರ್ತಲ್ಲ, ಕಲರ್ ಪೇಪರ್ನ ಅದಕ್ಕೆ ಅಂಟಿಸ್ಬಿಟ್ಟು ಅದಕ್ಕೆ ಒಂದು ಡಿಸೈನ್ ಮಾಡ್ಕೋರಿ, ಭಾರಿ ಮಸ್ತ್ ಇರ್ತದ.
ಹ್ಞೂ ನಾನು ಈ ಥರ ದೋಸೆ ಹೇಳಿದ್ದಮ್ಮ, ಕೆಂಪು ಕೆಂಪು.
ಇವಾಗ ನೋಡಿ ನಮ್ಮ ದೋಸೆ ಹೆಂಗಿದೆ, ಮಸಾಲೆ ದೋಸೆ ಎಷ್ಟು ತೆಳುವಾಗಿ ಎಷ್ಟು ಚಂದ ಬರ್ತಾವ ನೋಡ್ರಿ ಅವು. ನೋಡ್ರಿ ಈಗ ಮಸ್ತ್ ಮಸ್ತ್ ದೋಸೆ. ಅಲ್ಲರ್ಧ ಇಲ್ಲರ್ಧ ತೋರಿಸ್ತಾಳ ಅಂತ ಅನ್ಕೋಬೇಡ್ರಿ. ಈಗ ಈ ಥರ ಇದನ್ನ ಹಿಂಗ ರೌಂಡಾಗಿ ಕಟ್ ಮಾಡ್ಕೊಂಡಿನಿ ಎಲ್ಲ.
ನಿಂದ್ರಮ್ಮ ಸೀಸೋರ್ದು ಹೆಂಗಾತದ
ಇವ್ರೇನೋ ಅಲಂಕಾರ ಮಾಡಕತ್ತಾರಲ್ಲಿ ನೋಡ್ರಿ ಈಗ.
ಗಡಿ ತಗೋ.
ಇದನ್ನ ಈ ಥರ ನೋಡ್ರಿ ಹಿಂಗೆ ರೌಂಡ್ ಕಟ್ ಮಾಡ್ಕೊಂಡಿನಿ. ಈ ಥರ ಕಟ್ ಮಾಡ್ಕೊಂಡು ಇಲ್ಲೊಂದು ಮಳಿ ಹೊಡೆದು ಹಿಂಗೆ ಸಿಗ್ಸಿವಿ. ಬೇಕಾಗಿರೋದೆಲ್ಲ ಇದ್ರ ಒಳಗೆ ಹಾಕ್ಕೊಳ್ಳೋದು. ಇದನ್ನ ಯಾವ ಥರ ಮಾಡೋದಂತ ನಿಮ್ಗೆ ಐಡಿಯಾ ಬರ್ತದೆ, ನೋಡಿದ್ರನ ಐಡಿಯಾ ಬರ್ತದೆ. ಏನಾರೇ ಬೇಕು ಅಂತಂದ್ರೆ ನೋಡೋಣ. ಒಂದು ಇನ್ನೊಂದು ಸರ್ತಿ ಬಾಟ್ಲ್ ಇತ್ತಂದ್ರೆ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ. ಅವು ಸಣ್ಣ ಚಾಕು.
ನೋಡ್ಗ ಅಕ್ಕಿ ಹಾಕದಾಗಲ್ಲ.
ನಾನು ಸೋಂಬೇರಿ, ನಾನೇನೂ ಮಾಡಲ್ಲ,
ಏನು?
ಸೋಂಬೇರಿ ಸಿದ್ದವನ. ನೋಡ್ರಿ ಈ ಥರ ಇದ್ರೊಳಗಡೆ ಎಲ್ಲ ಇದು ಹಾಕೊಂಡ್ಬಿಡೋದು ಇಷ್ಟೇ.
ಹ್ಞೂ
ಅಂದ್ರೆ ಇದು ನೋಡ್ರಿ ಚಿಕ್ಕ ಬಾಟಲ್ದಾಗ ಇಷ್ಟೆಲ್ಲಾನು ಹಿಡಿತವ, ಹತ್ತಿ ಕುಂದಿರ್ತಾವ, ಜಾಗ ಚಂದ ಆಗ್ತದದು. ಅದಕ್ಕೋಸ್ಕರ ಹಾಗೆ ಈ ಕಡೆ ದೋಸೆ ಮಾಡಾಕತ್ತೀನಿ ಮಸ್ತ್ನಾಗೆ ನೋಡ್ರಿ, ಮಸಾಲೆ ದೋಸೆ.
ನೀರ್ಕಲಿ ನೋಡ್ರಿ ಇಲ್ಲಿ ಅಮ್ಮ ಊಟ ಮಾಡ್ಲಿತ್ತಾರ.
ಬರ್ರಿ ಎಲ್ಲರೂ ಊಟ ಮಾಡೋಣ. ನಾ ಭಾಗ್ಯಕ್ಕೆ ತಿನ್ನೋ ಅಂದ್ರೆ ಭಾಗ್ಯ ನನಗೆ ತಿನ್ನೋ ಅಂದ್ಲು. ಆಕೆ ಮಾಡಿಕೊಡ್ತಾ ನಾ ತಿನ್ಬೇಕತ್ತ. ಹೆಂಗಾಕಿ ತೋರ್ಸಲಿ?
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ ನಾನು ತೆಗೆದ್ಮೇಲೆ ನೀವೇ ತೋರ್ಸುರವ.
ಎಷ್ಟು ತಳಗಾಕಿಲ್ಲ
ತಳಗೆ ಹಾಕಿದ್ದು.
ಆಯ್ತು. ಪಲ್ಯ, ಶೇಂಗಾದಿಂಡಿ, ದೋಸೆ ನೋಡ್ರಿ ಎಷ್ಟು ಮಸ್ತಾಗ ದೋಸೆ.
ಮಸ್ತ್ ಕಾಂಬಿನೇಷನ್ ಊಟ.
ಈ ಪಲ್ಯ ಏನಪ್ಪ ಅಂದ್ರೆ ತೊಂಡೆಕಾಯಿ ತೊಂಡೆಕಾಯಿ ಪಲ್ಯ ಮಾಡಿದ್ದೆ. ಏನು ತೊಂಡೆಕಾಯಿ ಹೆಂಗಂದ್ರೆ ಇದು ಎಣ್ಗಾಯಿ ಎಣ್ಗಾಯಿ ತೊಂಡೆಕಾಯಿ ಮಾಡಿದ್ನಲ್ಲ ಅದ್ರದ್ದು ಇದು. ಅದನ್ನು ವಿಡಿಯೋ ಮಾಡಿದ್ದೀನಿ, ರೆಸಿಪಿ ಹಾಕ್ತೀನಿ ನೋಡಿ. ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ದೀಪ ಹಚ್ಚಿ ಆಯ್ತು. ಇನ್ನ ಅಮ್ಮ ನೇವ್ದೇನೆ ಮಾಡಿಲ್ಲ. ಯಾಕಮ್ಮ ಲೇಟು? ಮುಖ ಮುಚ್ಕೊಂಡ್ರೆಲ್ಲ ಕಾಣಿಸ್ತದ ಅದ್ರೊಳಗ ಬ್ಲರ್ ಆಗಿ.
ಸಾರಿ ಫ್ರೆಂಡ್ಸ್, ಯಾಕೆ ಸಾರಿ ಅಂತೀರಾ?
ಹ್ಮ್
ನೈವೇದ್ಯ ಮಾಡಕ್ಕೆ ಲೇಟ್ ಆಯಿತು. ಗುಗ್ರಿ ಕುದ್ಸಾಕ ಇಡ್ಬೇಕಾಗಿತ್ತು ಅವಾಗಲೇ. ಸ್ವಲ್ಪ ಫೋನಲ್ಲಿ ಮೀಟಿಂಗ್ ಮಾಡಿದೆ, ಹಾಗಾಗಿ ಲೇಟ್ ಆಯಿತು. ಶಿವ ಧಾರಾವಾಹಿ ನೋಡ್ತಾ ಇದ್ದಾರೆ ನೋಡಿ, ತುಂಬಾ ಇಂಟ್ರೆಸ್ಟ್ ಆಯ್ತು.
ನೋಡ್ರಿ, ನಮ್ ಕಡೆ ಕಡ್ಲಿ ಗುಗ್ರಿ ಮಾಡ್ತಾರ ಶಿವರಾತ್ರಿಗೆ. ಎಲ್ಲಾ ಕಡೆ ಮಾಡ್ತಾರ, ಎಲ್ಲಾ ಕಡೆ ಮಾಡ್ತಾರ, ಕೆಲವೊಂದು ದೇಶಗಳಲ್ಲಿ ಮಾಡಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಎಲ್ಲಾರು ಕಡ್ಲಿ ಗುಗ್ರಿನೇ ಮಾಡೋದು, ಬೇರೆ ಗುಗ್ರಿ ಮಾಡಲ್ಲ.
ಕಡ್ಲಿ ಫಸ್ಟ್ ಬೆಳಿಗ್ಗೆ ನೆನ್ಸಿಟ್ಟಿನಿ. ಈ ಸದ ಕುಕ್ಕರ್ನ ಹಾಕಿ ಎರಡು ಬಿಸಿಲು ಹೊಡ್ಸ್ಕೊಂಡ್ರ ಮೆತ್ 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 ಮೆತ್ಕಾಗಿರ್ತದ.
ಪೆತ ಪೆತ ಪೆತಕಾಗಿರ್ತದ.
ಹಾಗಾಗಿ
ಏನಾಯ್ತು?
ಕುಕ್ಕರ್ ಅಲ್ಲ, ಕುಕ್ಕರ್ ಮೇಲಿಂದ ಮುಚ್ಚಿಲ್ಲ ಮುಚ್ಚಲಾರ ಹಿಂಗ್ ಮಾಡಿದ್ರೆ ಎಲ್ಲಿ ಮುಚ್ಚಬೇಕದು?
ಹ್ಮ್ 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 ಅದಕ್ಕೆ ಹೊಳ್ಳಿ ರಬ್ಬರ್ ಹಾಕದೆ ಮುಚ್ಚದೆ, ವಿಸಿಲ್ ಹೊಡ್ದಂಗೆ ಅದು.
ರಬ್ಬರ್ ಎಲ್ಲಿ ಇಲ್ಲಿ ಅದನ್ನು
ಅದು ಇವತ್ತು ವಿಸಿಲ್ ಹೊಡ್ದಂಗೆ ಎಲ್ಲ ಹಾರ ಹೊಂಟದ.
ಹಿಂಗ ಮುಚ್ಚಕ್ ಹೋಗಿನ್ರಿ. ಹೆಂಗ್ ಗೊತ್ತಾನ, ಇದನ್ನ ಹಿಂಗ್ ಇಟ್ಬಿಟ್ಟು ಹಿಂಗ್ ಮುಚ್ಚಕ್ ಹೋಗಿನಿ. ಅದು ಅದು ಇದು ಮುಚ್ಚ ಇದು ಇಡ್ಲಾರ ಹಿಂಗ್ ಮುಚ್ಚಕ್ ಹೋದ್ರೆ ಎಲ್ಲಿ ಮುಚ್ಚೋದು? ಅದು ಹಿಂಗ್ ಮಾಡಿದ್ರೆ ಹೆಂಗ್ ಆಕೈತಿ?
ಒಳ್ಳೆ ಬೆಣ್ಣೆ ತೆರೆದಂಗ ಆಯ್ತು.
ಅಲ್ಲ ಫ್ರೆಂಡ್ಸ್, ಯಾಕೆ ಶಿವ ಈ ತರ ಮಾಡ್ಬಿಟ್ಟ ಇವತ್ ನನ್ನ?
ನೋಡಿ ಇಲ್ಲಿ ಫ್ರೆಂಡ್ಸ್, ಚಿನ್ನದ ಶಿವಲಿಂಗ ಇಟ್ಟವ್ರೆ ಇಲ್ಲಿ.
ಯಪ್ಪ,
ಯಾರಿಗಾರು ಬೇಕಾ ಫ್ರೆಂಡ್ಸ್?
ಮಹಾಶಿವರಾತ್ರಿ.
ಹಬ್ಬದ ಆರ್ಥಿಕ ಶುಭಾಶಯಗಳು.
ಬರ್ರಿ ಬರ್ರಿ, ಶಿವನ ಕಳ್ತನ ಮಾಡ್ಕೊಂಬರ ಹೋಗಿ ಅಂತ.
ಚಿನ್ನದ ಶಿವನ.
ಚಿನ್ನ ಶಿವ ಇಟ್ಟ ಟಿವ್ಯಾಗ ಪಟ್ನೆ ಜಂಪ್ ಮಾಡ್ರಿ, ಅಲ್ಲಿಂದಲ್ಲೇ ಜಂಪ್ ಮಾಡ್ರಿ ನಿಮ್ ನಿಮ್ ಮನೆ ಒಳದಾಗ ಟಿವಿ ಒಳಗ. ನಾನು ಇಲ್ಲಿಂದ ಜಂಪ್ ಆತೀನಿ ಈಗ. ಈಗ ಶೇಂಗದ ಕಾಳು ಹುರಿದು ಇಟ್ಕೊಂಡಿನ್ರಿ, ಶೇಂಗಾದ ಉಂಡಿ ಮಾಡ್ತೀನಿ.
ಆಮೇಲೆ ಎಲ್ಲ
ಏನ್ ಇಷ್ಟೇ ತಗೊಂಡ್ ಉಂಡಿ ಮಾಡ್ತಾ ಅಂತ ಅನ್ಕೊಂಡಿರ್ಬೋದು. ಶಿವಪ್ಪಗೆ ಎರಡು, ನನಗೆರಡು, ಭಾಗ್ಯಗೆರಡು, ಅವ್ರ ಅಪ್ಪನಿಗೆರಡು, ಅಷ್ಟೇ ಉಂಡಿ ಮಾಡೋದು ನಾನು.
ನಂಗೆ ಬೇಡ,
ನಾನು ಎಷ್ಟರ ಉಂಡಿ ಮಾಡಲ್ಲ, ಯಾಕಂದ್ರೆ ನಮ್ಗೆ ತಿನ್ನಕ್ಕೆ ಇಷ್ಟ ಇಲ್ಲ.
ನಂಗೆ ಬೇಡ, ನಂಗೆ ಬೇಡ ಉಂಡಿ.
ಯಾಕಂದ್ರ ಮೊನ್ನೆ ಶೇಂಗಾದ ಹೋಳಿಗೆ ಅದು ತಿಂದು ಅದೇ ವೈಕನಾಗೈತಿ. ಮೊನ್ನೆ ಶೇಂಗಾದ ಹೋಳಿಗೆ ಯಾವ್ದಕ್ ಮಾಡಿದ್ವಲ್ಲ,
ಸಂಕ್ರಾಂತಿ
ಸಂಕ್ರಾಂತಿ ಶೇಂಗಾದ ಹೋಳಿಗೆ ಮಾಡಿ ತಿಂಗಳಗಟ್ಲೆ ಅದ ತಿಂದೀವಿ. ಇವಾಗ ನಮಗ್ ಶೇಂಗಾದ ಹೋಳಿಗೆ ಬ್ಯಾಡ ಅಂದ್ರ ಬ್ಯಾಡ.
ನಂಗೆ ನನಗೆ ಬೇಡ ಶೇಂಗದ ಉಂಡಿ.
ಯವ್ವ ಸಿದ್ಲಿಂಗ.
ಅಮ್ಮ, ನಂಗೆ ಶೇಂಗದ ಉಂಡಿ ಬೇಡ. ಅದು ಭೂಕಂಪ ಅಲ್ಲ.
ಫ್ರೆಂಡ್ಸ್, ಅಮ್ಮ ಇಷ್ಟೆಲ್ಲ ಅಡುಗೆ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಅಮ್- ಅಮ್ಮ
ಬನ್ನಿ, ಏನೆಲ್ಲ ಮಾಡಿದೀನಿ ಅಂದ್ರೆ ಆ ಖರ್ಜೂರ ತಗೊಂಬಂದಿದ್ರೆ. ನಾವು ಬರೀ ಖಜೂರಿ ಐತಿವಿ, ಖರ್ಜೂರ ಪರ್ಜೂರ ಗೊತ್ತಿಲ್ಲ. ಖಜೂರಿ ಖಜೂರಿ ಶೇಂಗಾದ ಉಂಡಿ, ಮತ್ತ ಕಡ್ಲಿ ಉಸುಳಿ,
ಹ್ಞೂ
ಇಲ್ಲಿ ಕಲ್ಲಂಗಡಿ, ಮತ್ತ ಇದು ಸ್ನ್ಯಾಕ್ಸ್.
ಅದು ಕೈಗೆ ಬರಲ್ಲ.
ಇದು ಭಾರಿ ಮಸ್ತ್ ಐತ್ರಿ ಸ್ನ್ಯಾಕ್ಸ್. ತಿಂದ್ರ ಹೆಂಗಂದ್ರ ಕಳ್ದೋಗ್ಬಿಡ್ತೀರ ಎಲ್ಲೋ ಕಾಡಲ್ಲಿ ಹೋಗಿ.
ಕಲ್ಲಂಗಡಿ ಹಣ್ಣು.
ನಿಜವಾಗ್ಲೂ ಅದು ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ. ನನಗಂದ್ರೆ ತುಂಬಾನೇ ಇಷ್ಟ ಆಯ್ತು. ಆಲೂಗಡ್ಡೆ ಸ್ನ್ಯಾಕ್ಸ್ ರೆಸಿಪಿ ಅದು ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತಿ ಅದು. ಇವಾಗ ಪಟ ಪಟ್ ಅಂತ ಉಪವಾಸ ಇರೋರಿಗೆ ಹೊಟ್ಟೆ ತುಂಬಿಸ್ಬೇಕ್ರಿ ಈಗ ನಾ. ಆಫ್ ಮಾಡಿ.
ಹಾಂ,
ಅಯ್ಯೋ, ಕೊಡ್ಲಕತ್ತ.
ಆಯ್ತಾ ಅಮ್ಮ?
ಹ್ಮ್
ಹ್ಞೂ ಅದೇ ಅರ್ಧ ಸೆಂಟ್ರಲ್ ಇರೋದು ನಿಮ್ದ.
ನಂದು.
ಅಮ್ಮ ನನಗೂ ಇದು ಬೇಡ, ಖರ್ಜೂರ ಮುಂಜಾನೆನೇ ತಿಂದಿದ.
ಇವತ್ತು ಶಿವರಾತ್ರಿ, ಏನೇ ಬೇಡ ಅಂದ್ರೂ ಶಿವನಿಗೆ ಬೇಜಾರಾಗತ್ತೆ.
ಎಡ್ಡೆ ಹಾಕು, ಎಡ್ಡೆ ಜಾಸ್ತಿ ಬೇಡ. ಯವ್ವ
ಒಪ್ಪತ್ತ ಒಪ್ಪತ್ತ ಉಪವಾಸ ಉಪವಾಸ ಅನ್ನೋದು ಇಟ್ಟೆಲ್ಲ ತಿನ್ನೋದು.
ಅಮ್ಮ
ಏನು ಏನು ಕಿರ್ಕಿರಿ ನಿಂತು.
ಇನ್ನೊಂದು ಹತ್ತು
ಚಮಚ
ಮುಗೀತು ನನ್ನ ಆಸೆ.
ಚಮಚ ಏನಾಯ್ತು ಬಗ್ಗೆ?
ಏನ್ ಚಮಚಮ್ಮ? ಅಮ್ಮ ಅಮ್ಮ ಒಪ್ಪತ್ತಿದ್ದವ್ರು ಫಸ್ಟ್ ಏನು ತಿನ್ಬೇಕು?
ಉಸುಳಿ ಖಜೂರಿ ಫಸ್ಟ್ ತಿನ್ಬೇಕು. ಗೆಣಸ್ ತಿಂತಾರ, ಆದ್ರೆ ನಮ್ಮ ಮನ್ಯಾಗ ಇವ್ರು ಗೆಣಸ್ ತಿನ್ನಲ್ಲ, ಹಾಗಾಗಿ ನಾವು ಗೆಣಸ ಮಾಡಿಲ್ಲ. ಮತ್ತ ಚೋಡ ಮಾಡ್ತಾರ, ಚೋಡ ಕೂಡ ಮಾಡಿಲ್ಲ. ಯಾಕೆ ಚೋಡ ಮಾಡಿಲ್ಲ ಅಂದ್ರ ಮುಂಜಾನೆನೆ ಎದಿಗ್ ಬರಂಗ್ ಚೋಡ ತಿಂದು ಉಲ್ಟಾ ಪಲ್ಟಾ ಆಗೈತಿ ನಮ್ಗ, ಬೇಡ ಚೋಡ ನೋಡೋಣ ಮತ್ತೆ ತಿನ್ನಂಗ ಆತಂತೇಳಿ ಚೋಡ ಮಾಡಿಲ್ಲ.
ಹ್ಮ್ ಅಮ್ಮ ನಂಗೆ ಸ್ವಲ್ಪ ಹಾಕು.
ಹೆಂಗಿದ್ರು ಇದು ಇದೆ ಅಲ್ಲ, ಇದ್ರ ಸಲುವಾಗಿ ಮತ್ತೆ ಇದೆಲ್ಲ ಐತಿ, ಸುಮ್ಮನೆ ಎಲ್ಲ ತಿನ್ನಕ್ ಆಗೋದಿಲ್ಲ, ಸುಮ್ಮನೆ ಎಲ್ಲ ಮಾಡ್ದಂಗ ಆತದ್ರ ಅದು ತಿನ್ನೋದಾಗಲ್ಲ.
ಸಾಕು
ಅದಕ್ಕೋಸ್ಕರ ಎಲ್ಲ ಚೋಡ ಮಾಡಿಲ್ಲ.
ಬಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಉಸುಳಿ, ಖರ್ಜೂರ ಮತ್ತೆ ವಾಟರ್ ಮಿಲನ್. ಮತ್ತೆ ಇಲ್ಲಿ ನೋಡಿ ಶೇವ, ಆಲು ಶೇವ, ಆಲೂ ಶೇವ ಅಲ್ಲಮ್ಮ.
ಹಾಲು ಸೇವಾ ಸಖತ್
ಬೊಂಬಾಟ್ ಭೋಜನ.
ಹೆಂಗಿದೆ ನೋಡ್ರಿ ಊಟ.
ನಮ್ಮ ಭೋಜನ ನೋಡಿ ಇಲ್ಲಿ ಫ್ರೆಂಡ್ಸ್.
ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರ್ ಎಲ್ಲ ಬಂದ್ ಇವತ್ತು. ಅದಕ್ಕೆಲ್ಲ ರಜಾ ಇವತ್ತು.
ಬಂದ್ ಬಂದ್ ಬಂದ್
ಇವತ್ತು ರಜಾ, ನಾಳೆ ಸ್ಟಾರ್ಟು. ಹೋಳ್ಗಿ ಮಾಡು, ಅದು ಮಾಡು, ಇದು ಮಾಡು. ಇಲ್ಲ ನೋಡ್ರಿ, ಉಂಡಿನೇ ಇಟ್ಟಿಲ್ಲ.
ಯವ್ವ ನಂಗೆ ಬೇಡ. ಹಾ
ಇವಾಗ ಪೂರ್ತಿ ಆಯ್ತು ತಾಟ್.
ಹ್ಞೂ ಅದೇ ನನ್ನ ತಾಟ್ ಪೂರ್ತಿ ಆಗಿಲ್ಲ.
ಹ್ಮ್
ಹೆಂಗಿದೆ ಅಪ್ಪ ತಿಂದು ಹೇಳಿ.
ಬರ್ರಿ ಎಲ್ಲಾರು ಶಿವನ ಪ್ರಸಾದ ತಗೊಳ್ಳೋಣ.
ಫಸ್ಟ್ ಕಣ್ಣಿಗೆ ಗೊತ್ತು ಅಂತಿಲ್ರಿ.
ಹಿಂಗಿಂಗ ನಾವು ಹಿಂಗಿಂಗ್ ಮಾಡ್ತೇವೆ.
ಹಾಂ ಹಂಗೆ ಹಿಂಗೆ.
ಓಂ ನಮಃ ಶಿವಾಯ,
ಹಾಂ
ಓಂ ನಮಃ ಶಿವಾಯ, ಜಗವೇ ಮಾಯ.
ಅಯ್ಯಯ್ಯೋ, ಯಾಕಮ್ಮ ಜಗಮಾಯ ಆಯಿತು? ಚುಪ್ಪರಲ್ಲ, ಚುಪ್ಪರ್ ಚುಪ್ಪರ್ ಚುಪ್ಪರ್
ಸೂಪರ್.
ಜಗಮಂತರ
ಹ್ಮ್ ತಿನ್ನು ನೀನು.
ತಿಲ್ಲ ತಿನ್ನ. ನೋಡಿ ಫ್ರೆಂಡ್ಸ್, ಭರ್ಜರಿಯಾಗಿ ಊಟ ಆಗೋಯ್ತು. ಇವಾಗ ಅಮ್ಮ ಕಸ ಗುಡಿಸ್ತಾರೆ. ಅಮ್ಮ
ಅಮ್ಮ ಕಸ ಗುಡಿಸ್ತಾರೆ, ನಾನು.
ಚೆನ್ನಾಗಿ ಲೋಡ್ ಆಗ್ಬಿಟ್ಟಿದೆ ಟ್ಯಾಂಕು, ಮೈ ಬಗ್ತಾ ಇಲ್ಲ.
ವಾಟರ್ ಟ್ಯಾಂಕ್ ಅಲ್ಲ, ಇದು ನಮ್ದು ಫುಡ್ ಟ್ಯಾಂಕ್ ಅಲ್ಲಮ್ಮ.
ಫುಡ್ ಟ್ಯಾಂಕ್ ಇದು.
ಆಯ್ತು, ಇನ್ನು ಪಾತ್ರೆ ತೊಳಿಬೇಕು, ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಆದ್ಮೇಲೆ ಡೈರೆಕ್ಟ್ ಹಾಸಿಗೆನೆ.
ಹಾಸಿಗೆ.
ಬಂಪರ್ ಆಯ್ತು.
ಜಾಗರಣೆ ಇಲ್ಲ, ಪಾಗರಣೆ ಇಲ್ಲ.
ಅಪ್ಪಂದು ಜಾಗರಣೆ ಇಲ್ಲ.
ಜಾಗರಣೆ ಅದ, ಕುಂದಿರ್ತೀನಿ ನಾನು.
ಜಾಗರಣೆ ಮಾಡ್ಬೇಕಂತ ಹೇಳ್ತಾರ ವರ್ಷಕ್ಕೆ ಒಂದಿನ.
ಹ್ಮ್.
ನಾ ಮಾಡ್ಲಿ ಜಾಗರಣೆ?
ಏನಂತ
ಜಾಗರಣೆ.
ಇದು ತಗೋ, ಹಿಂಗ್ ಬರ್ಸ್ತಾರಲ್ಲ ಹಂಗ್ ತಗೋ, ಚಳಮ್ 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 ಮಾಡ್ಕೊತ.
ನನ್ನ ಜ್ಯೋತಿ.
ಅಮ್ಮ ಪಾತ್ರೆ ತಿಕ್ತಾ ಇದ್ದೀರಾ?
ಇದೇ ಸರ್ವಸ್ವ, ಇದೇ ಜೀವನ, ಇದೇ ಖುಷಿ, ಇದೇ ನೆಮ್ಮದಿ, ಇದೇ ಪ್ರಪಂಚ, ಇದೇ ಜಗತ್ತು, ಇದೇ ತಂದೆ ತಾಯಿ ಬಂಧು ಬಳಗ. ಹೆಣ್ಮಕ್ಳಿಗೆ ಇದು ಇಲ್ಲ ಅಂದ್ರೆ ಜೀವನನೇ ಇಲ್ಲ ಹೆಣ್ಮಕ್ಳಿಗೆ. ಇದು ತೊಳೆದಿಲ್ಲ ಅಂದ್ರೆ ಯಾರು ಇಟ್ಕೊಳ್ಳಲ್ಲ ನಮ್ಗೆ ಮನೆಯಲ್ಲಿ. ಟೋಟಲ್ ಆಗಿ ನಮ್ ಕೈ ಪಾತ್ರೆ ಒಳಗಡೆನೆ ಇರ್ಬೇಕು.
ಹಾ ಹೌ
ಪಾತ್ರೆಯಿಂದ ಆಚೆ ಕೈ ಇದ್ಬಿಟ್ರೆ ನಮ್ಮನ್ನ ಯಾರು ಮರ್ಯಾದೆ ಕೊಡಲ್ಲ ಅಷ್ಟೇ.
ಕೊಡಲ್ಲ ಅಂದ್ರೆ ಕೊಡಲ್ಲ.
ಯಾವಾಗ ಹಿಂಗೆ ಆಡ್ತಾ ಇರ್ಬೇಕು.
ಡ್ಯಾನ್ಸ್ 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 ಬಂಡೆ, ಡ್ಯಾನ್ಸ್ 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 ಅಲ್ಲಮ್ಮ.
ಹ್ಮ್.
ಹೋ ಹೋ.
ಈ ಈ ರೋಡ್ ಮಾಡಕ್ಕೆಲ್ಲ ಒಂದು ಮಿಷಿನ್ ಬರುತ್ತಲ್ಲ, ಅದು ರೋಡ್ ಮಾಡಕ ಏನ್ ಮಾಡಕ, ಅದು ಸಿಮೆಂಟು ಎಲ್ಲ ಹಿಂಗ್ ಕಲಸಿ ಕಲಸಿ ಆಡ್ಸುತ್ತಲ್ಲ, ಹಂಗೆ ನಾವು ಹಿಂಗೆ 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 ಮಾಡ್ತಾ ಇರ್ಬೇಕು.
ಡಾಂಬರ್. ಹಾಂ.
ಇಲ್ಲಿ ಬಂದು ಹಿಂಗೆ ಮಾಡ್ಬೇಕು. ಅಡ್ಗೆ ಮಾಡಾಗ ಹಿಂಗೆ ಹಿಂಗೆ ಹೊಟ್ಟೆ ನಾವು ಅಳ್ಳಾಡ್ತಾನೆ ಇರ್ಬೇಕು, ಎಣ್ಣೆ ಹೊಡೆದವ್ರ ಥರ. ಜೀವನ ಏನಾಗ್ಬಿಟ್ಟಿದೆ ಅಂದ್ರೆ ಹೇಳಕ್ಕಾಗಲ್ಲ.
ಆ.
ಮಾಡು ತಿನ್ನು ತೊಳಿ, ಮಾಡು ತಿನ್ನು ತೊಳಿ, ಮಾಡು ತಿನ್ನು ತೊಳಿ ಅಷ್ಟೇ.